ಮೈಷುಗರ್ ಪ್ರೌಢಶಾಲೆಯನ್ನು ಉಚಿತವಾಗಿ ಗುತ್ತಿಗೆ ನೀಡುವುದನ್ನು ಬಿಟ್ಟು ಮೈಷುಗರ್ ಕಂಪನಿ ಅಥವಾ ಟ್ರಸ್ಟ್ ಮತ್ತು ಶಾಲೆಯ ಹಿರಿಯ ವಿದ್ಯಾರ್ಥಿ ಸಂಘದ ಸಹಯೋಗದೊಂದಿಗೆ ಮೊದಲಿನಂತೆಯೇ ಶಾಲೆ ನಡೆಸಬೇಕು ಎಂದು Mysugar High School Welfare Old Students ಅಸೋಸಿಯೇಷನ್ನ ಸದಸ್ಯ ಮತ್ತು ಶಾಲೆಯ ವಿದ್ಯಾರ್ಥಿ ಕೆ.ಬೋರಯ್ಯ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಖಾಸಗಿಯವರಿಗೆ ಮೈಷುಗರ್ ಶಾಲೆಯ ಆಡಳಿತವನ್ನು ಗುತ್ತಿಗೆ ನೀಡುವ ಬದಲು ಮೈಷುಗರ್ ಕಂಪನಿಯು ಶಾಲೆಯ ಹಿರಿಯ ವಿದ್ಯಾರ್ಥಿ ಸಂಘದ ಜೊತೆಗೂಡಿ ಸ್ವಂತಿಕೆಯಲ್ಲಿ ಶಾಲೆ ನಡೆಸುವುದು ಸೂಕ್ತ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಶಾಲೆಯನ್ನು ಕಂಪನಿಗೆ ಕಬ್ಬು ಸರಬರಾಜು ಮಾಡುವ ರೈತರ ಬಿಲ್ನಲ್ಲಿ ಪ್ರತಿ ಟನ್ಗೆ 4 ರೂಪಾಯಿ, ಕಂಪನಿಯಿಂದ 4 ರೂಪಾಯಿ ಸೇರಿ 8 ರುಗಳ ವಂತಿಕೆ ಹಣದಲ್ಲಿ ಟ್ರಸ್ಟ್ ರಚನೆ ಮಾಡಿ ನಡೆಸಿಕೊಂಡು ಬರುತ್ತಿದ್ದು, ಕಂಪನಿ ಕಳೆದ 10 ವರ್ಷಗಳಿಂದ ಸರಿಯಾಗಿ ಕಬ್ಬು ನುರಿಸದೇ ಇದ್ದದ್ದರಿಂದ ಶಾಲೆಯ ನಿರ್ವಹಣೆಗೆ ತೊಂದರೆಯಾಗಿತ್ತು ಎಂದರು.
7ನೇ ತಾರೀಕು 75 ವರ್ಷ ಮುಗಿದು 75ನೇ ವರ್ಷಕ್ಕೆ ಅಮೃತ ಮಹೋತ್ಸವವನ್ನು ನಾವು ಮಾಡಿದ್ದೀವಿ. ಈ ವಿಷಯದ ಬಗ್ಗೆ ಏನಪ್ಪ ಅಂತ ಆಗಿದೆ ಅಂದರೆ, ನಮ್ಮ ಸಕ್ಕರೆ ಕಾರ್ಖಾನೆ ಸುಮಾರು ಒಂದು 10 ವರ್ಷದಿಂದ ಸರಿಯಾದ ರೀತಿಯಲ್ಲಿ ಫ್ಯಾಕ್ಟ್ರಿ ನಡೀತಾ ಇರಲಿಲ್ಲ. ಆ ಫ್ಯಾಕ್ಟ್ರಿಯ ವತಿಯಿಂದ ಇದು ನಮ್ಮದು ಏಡೆಡ್ ಶಾಲೆ. ನಮ್ಮ ಕೆಲವು ಕಾರ್ಯಕ್ರಮನ ನಾವು ಮಾಡೋದಕ್ಕೋಸ್ಕರ ರೈತರು ಒಂದು ಟನ್ಗೆ 4 ರೂಪಾಯಿ ಕೊಡ್ತಾಯಿದ್ವಿ, ಸಕ್ಕರೆ ಕಾರ್ಖಾನೆಯವರು 4 ರೂಪಾಯಿ ಕೊಡ್ತಾಯಿದ್ರು. 8 ರೂಪಾಯಿನ ನಾವು ಪ್ರತಿ ಒಬ್ಬ ರೈತನೂ ಕೊಡ್ತಾ ಇದ್ದಂಥ ಸಂದರ್ಭದಲ್ಲಿ ಆ ಹಣದಲ್ಲಿ ನಾವು ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ನಾವು ಮಾಡ್ಕೊಂಡು ಬರ್ತಾಯಿದ್ವಿ. ಇವಾಗ ಏನಾಗಿದೆ, 10 ವರ್ಷದಿಂದ ಯಾವಾಗ ಸ್ವಲ್ಪ ಶಿಥಿಲ ಆಯಿತು, ಸ್ವಲ್ಪ ಇದೆಲ್ಲ ತೊಂದರೆ ಆಯಿತು, ಚುರುಕಿ. ಅದನ್ನು ನಾವು ಏನು ಇದು ಟ್ರಸ್ಟು ಅಂತ ಇದನ್ನು ಮಾಡ್ಕೊಂಡು ಹಳೆ ವಿದ್ಯಾರ್ಥಿಗಳೇ ಸುಮಾರು 40 ಲಕ್ಷ ರೂಪಾಯಿ ಖರ್ಚು ಮಾಡಿ ಅದು ಎಲ್ಲವನ್ನು ಸುಸ್ಥಿತಿಗೆ ತಂದ್ವಿ. ಈವಾಗ ಈ ಶಾಲೆನ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮ ಮೊನ್ನೆ ನಡೆದಂಥ ಕಾರ್ಯಕ್ರಮದಲ್ಲಿ ಆಶಯ ಭಾಷಣ ಮಾಡೋದಕ್ಕೆ ಕೃಷ್ಣೇಗೌಡರು ಬಂದಿದ್ದರು. ಕನಕನಮರಡಿ ಕೃಷ್ಣೇಗೌಡರು ಅವರು ಒಂದು ವಿನಂತಿ ಮಾಡಿದ್ರು. ಅವರು ಸಭೆಯಲ್ಲಿ ಅವತ್ತಿನ ಇದರಲ್ಲಿ ಮಂಡ್ಯದ MP ಆಗಿರ್ತಕ್ಕಂಥವರು ಮತ್ತು ಭಾರತ ಸರ್ಕಾರದ ಮಂತ್ರಿಯಾಗಿದ್ದಂಥ ಕುಮಾರಸ್ವಾಮಿ ಅವರ ಸಮ್ಮುಖದಲ್ಲಿ ಈ ಸಕ್ಕರೆ ಕಾರ್ಖಾನೆಯ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಮೈಷುಗರ್ ಪ್ರೌಢಶಾಲೆ ಭಾಳ ಕಷ್ಟದಲ್ಲಿದೆ, ಇದಕ್ಕೆ ಏನಾದರೂ ಒಂದು ರೂಪ ಕೊಟ್ಟು ಇದನ್ನು ವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗೋದಕ್ಕೆ ಒಂದು ಅವಕಾಶ ಮಾಡಬೇಕು ಅಂತ ಅವರು ವಿನಂತಿ ಮಾಡ್ಕೊಂಡ್ರು. ಆವಾಗ ನಾವು ಎಲ್ಲ ಹಳೆ ವಿದ್ಯಾರ್ಥಿಗಳೆಲ್ಲ ಸುಮಾರು ಒಂದು 300 ಜನ ಇದ್ವಿ. ಅವರು ಎಲ್ಲ ನಾವು ಕೇಳ್ಕೊಂಡಂಥ ಸಂದರ್ಭದಲ್ಲಿ ಅವರು ಒಂದು ನೀಲಿ ನಕ್ಷೆ ಮಾಡಿ ನನಗೆ ಕಳಿಸ್ಕೊಡಿ, ಈ ಶಾಲೆನ ಪುನರ್ ಇದನ್ನು ಮಾಡೋದಕ್ಕೆ ಒಂದು ಅವಕಾಶ ತಗೊಳ್ಳೋಣ, ನೀವೇನು ಆತಂಕ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ಅವರು ಸಭೆಯಲ್ಲಿ ಹೇಳಿ ಹೋದರು. ಹೋಗಿ ಆದಮೇಲೆ ಈಗ ನಮ್ಮ ಈ ಟ್ರಸ್ಟಿನ ಅಧ್ಯಕ್ಷರು ಆಗಿದ್ದಾರೆ. ಈ ನಮ್ಮ ಮೈಸೂರು ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದಂಥ ಕೆ ಗಂಗಾಧರ್ ಅವರು ಅದಕ್ಕೆ ಟ್ರಸ್ಟಿಗೆ ಅಧ್ಯಕ್ಷರು, MD secretary, MD ಒಬ್ಬರು ಟ್ರಸ್ಟಿ, ಮತ್ತು ನಮ್ಮ ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಅಧ್ಯಕ್ಷರು ಒಬ್ಬರು ಟ್ರಸ್ಟಿ, ಮತ್ತು ಮಂಡ್ಯದ MP ಆಗಿರ್ತಕ್ಕಂಥವರು, ಅಂದರೆ ಡೆಸಿಗ್ನೇಷನು ಈಗ ಕುಮಾರಸ್ವಾಮಿ ಅವರು ಒಬ್ಬರು ಟ್ರಸ್ಟಿ ಆಗಿದ್ದಾರೆ. ಈಗ ಅವರು ಆ ಥರ ಹೇಳಾದ ಮೇಲೆ ಇವರು ಭಾಳ ತರದೂದಾಗಿ ಈ ಶಾಲೆನ ಫ್ರೀಯಾಗಿ ಕೊಡೋದಕ್ಕೆ ಒಂದು ಅವಕಾಶ ಮಾಡಿದ್ದಾರೆ.
ಗೋಷ್ಠಿಯಲ್ಲಿ ಅಸೋಸಿಯೇಷನ್ನ ಅಧ್ಯಕ್ಷ ಬಿಟಿ ಜಯರಾಮ್, ಕಾರ್ಯದರ್ಶಿ ಡಾಕ್ಟರ್ ಕೆಎಂ ಶಿವಕುಮಾರ್, ಉಪಾಧ್ಯಕ್ಷ ಎಸ್ಸಿ ಸತ್ಯನಾರಾಯಣ್ ದೇವ್, ಸದಸ್ಯರಾದ ಚಂದ್ರಶೇಖರ್, ಸಂತೋಷ್ ಇದ್ದರು.